Hello friends, ಹೇಗಿದ್ದೀರೆಲ್ಲರೂ? Gruha sangati ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಸಿಂಪಲಾಗಿ ನಾನು ಯಾವ ರೀತಿ ಗೋಬಿ ಮಂಚೂರಿ ಮಾಡ್ತೇನೆ ಅಂತ ತೋರಿಸ್ತಾ ಇದ್ದೀನಿ. ನನ್ನ ಈ ಚಾನಲ್ ಫಸ್ಟ್ ಟೈಮ್ ನೋಡುವವರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಪಕ್ಕದಲ್ಲಿರುವ ಬೆಲ್ಲನ್ನು ಪ್ರೆಸ್ ಮಾಡಿ, ಯಾಕೆಂದರೆ ನಾನು ಹಾಕುವ ಹೊಸ ಹೊಸ ವೀಡಿಯೋಸ್ ಎಲ್ಲ ನಿಮಗೆ ನೋ ನೋಟಿಫಿಕೇಷನ್ ಆಗಿ ಬರ್ತಾ ಇರ್ತದೆ. ಬನ್ನಿ ಫ್ರೆಂಡ್ಸ್, ಹಾಗಾದರೆ ಗೋಬಿ ಮಂಚೂರಿ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಇಲ್ಲಿ ನಾನೆರಡು ಗೋಬಿ ತಗೊಂಡಿದ್ದೇನೆ. ಅದರ ಸೈಡದ ಎಲೆ ಎಲ್ಲ ತೆಗೆದು ಸಣ್ಣ ಸಣ್ಣದಾಗಿ ಈ ಗೋಬಿಯನ್ನು ಕಟ್ ಮಾಡ್ತಾ ಇದ್ದೇನೆ. ಕಟ್ ಮಾಡುವಾಗ ಈ ಗೋಬಿ ಹೂ ಶೇಪಲ್ಲೇ ಇರಬೇಕು, ಅಂದರೆ ಸಪೂರಾಗಿ ಉದ್ದ ಶೇಪಲ್ಲೇ ಇರಬೇಕು, ಅಡ್ಡ ಅಡ್ಡ ಮಾಡಿ ಕಟ್ ಮಾಡೋದಲ್ಲ. ಇಲ್ಲಿ ನಾನೊಂದು ಪಾತ್ರೆ ತಗೊಂಡಿದ್ದೇನೆ. ಆ ಪಾತ್ರೆಗೆ ನೀರು ಹಾಕಿ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ಒಂದು ಸ್ವಲ್ಪ ಕಲ್ಲುಪ್ಪು ಹಾಕ್ತಾ ಇದ್ದೇನೆ. ಕಲ್ಲುಪ್ಪು ಹಾಕಿ ನೀರು ಸ್ವಲ್ಪ ಕುದಿ ಬಂದ ನಂತರ ನಾನಿಲ್ಲಿ ಕಟ್ ಮಾಡಿದ ಗೋಬಿ ಉಂಟಲ್ಲ ಅದನ್ನೆಲ್ಲ ಹಾಕ್ತಾ ಇದ್ದೇನೆ. ಒಂದು ಸ್ವಲ್ಪ ಕುದಿ ಬಂದರೆ ಸಾಕಾಗ್ತದೆ. ಕುದಿ ಬಂದ ನಂತರ ಆಫ್ ಮಾಡಿ ಇಟ್ಟರೆ ಆಯಿತು. ಒಂದು ಹತ್ತು ನಿಮಿಷ ಇಟ್ಟ ನಂತರ ನಾನಿಲ್ಲಿ ಆ ಗೋಬಿಯನ್ನು ನೀರುಂಟಲ್ಲ ಅದನ್ನು ಬಸಿದು ಒಂದು ಪಾತ್ರೆಗೆ ಹಾಕಿದ್ದೇನೆ. ಈಗ ಅದಕ್ಕೆ ನಾನು ಸ್ವಲ್ಪ ಮೈದಾ ಹಿಟ್ಟನ್ನು ಹಾಕ್ತಾ ಇದ್ದೇನೆ. ಇಲ್ಲಿ ನಾವು ಮೈದಾ ಹಿಟ್ಟು ಹಾಕುವಾಗ ಈ ಗೋಬಿಗೆ ಎಷ್ಟು ಬೈಂಡ್ ಆಗ್ತದೆ ನೋಡಿ, ಅಷ್ಟೇ ಮೈದಾ ಹಿಟ್ಟು ಹಾಕಿದರೆ ಸಾಕಾಗ್ತದೆ. ಮೈದಾ ಹಿಟ್ಟು ಹಾಕಿದ ನಂತರ ನೆಕ್ಸ್ಟ್ ನಾನಿಲ್ಲಿ ಒಂದು ಸ್ವಲ್ಪ ಕಾರ್ನ್ಫ್ಲೋರನ್ನು ಹಾಕ್ತಾ ಇದ್ದೇನೆ. ಒಂದು ಸ್ವಲ್ಪ ಕಾರ್ನ್ಫ್ಲೋರ್ ಹಾಕಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಹಾಕಿದ ನಂತರ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಈ ಗೋಬಿಗೆಲ್ಲ ಉಪ್ಪು ಹಿಡಿಬೇಕು. ನೆಕ್ಸ್ಟ್ ನಾನಿಲ್ಲಿ ರೆಡ್ ಫುಡ್ ಕಲರ್ ಒಂದು ಸ್ವಲ್ಪ ಹಾಕ್ತಾ ಇದ್ದೇನೆ. ಹಾಕಿದ ನಂತರ ಮಿಕ್ಸ್ ಮಾಡಬೇಕು. ಫ್ರೆಂಡ್ಸ್, ನೀವು ಅನಿಸ್ಕೊಳ್ಬೋದು ಇದರಲ್ಲಿ ಇದಕ್ಕೆ ಬೈಂಡಿಂಗ್ ಆಗ್ತದ ಅಂತ ಹೇಳಿ. ಈ ಥರ ಮಾಡಿದರೆ ಸಾಕಾಗ್ತದೆ. ಆನಂತರ ಒಂದು ಸ್ವಲ್ಪ ನೀರು ಹಾಕಿ ಉಂಟಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದರೆ ನಾವು ಮಾಡಿದ ಗೋಬಿಗೆ ಕೋಟಿಂಗ್ ಉಂಟಲ್ಲ ರೆಡಿ ಆಗ್ತದೆ. ನೆಕ್ಸ್ಟ್ ನಾನಿಲ್ಲಿ ಒಂದೆರಡು ಈರುಳ್ಳಿ, ನಾಲ್ಕರಿಂದ ಐದು ಕಾಯಿ ಮೆಣಸು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹೆಚ್ಚಿಟ್ಟಿದ್ದೇನೆ. ಅನಂತರ ಇಲ್ಲಿ ನಾನು ಬಾಣಲೆಯಲ್ಲಿ ಒಂದು ಸ್ವಲ್ಪ ಎಣ್ಣೆ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಎಣ್ಣೆ ಬಿಸಿಯಾದ ನಂತರ ನಾವು ಮಾಡಿದ ಗೋಬಿ ಮಸಾಲ ಉಂಟಲ್ಲ ಅದನ್ನು ಹಾಕ್ಕೊಳ್ಬೇಕು. ಹಾಕಿ ಕಾಯಿಸಬೇಕು. ಒಂದು ಸೈಡ್ ಕಾದ ನಂತರ ಇನ್ನೊಂದು ಸೈಡ್ ಮಗುಚಿ ಹಾಕಬೇಕು. ಇದು ಎಷ್ಟು ಹೊತ್ತು ಕಾಯಿಸಬೇಕಂತ ಹೇಳಿದರೆ ಈ ಗೋಬಿಯನ್ನು, ಈ ಗೋಬಿ ಕಾದ ನಂತರ ಅದರ ಒಂದು ಪರಿಮಳ ಬರ್ತದೆ. ಕಾದ ನಂತರ ಅಷ್ಟು ತನಕ ನಾವು ಕಾಯಿಸಿದರೆ ಸಾಕಾಗ್ತದೆ. ನೋಡಿ, ಈಗ ಗೋಬಿ ಕೂಡ ಕಾಯಿಸಿ ಆಯಿತು. ಅದನ್ನು ನಾನೀಗ ಎಣ್ಣೆ ಎಲ್ಲ ಬಸಿದು ಒಂದು ಪ್ಲೇಟಿಗೆ ಹಾಕ್ತಾ ಇದ್ದೇನೆ. ನೋಡಿ, ಒಂದು ಬೌಲಿಗೆ ಹಾಕಿಟ್ಟರೆ ಸಾಕಾಗ್ತದೆ. ಫ್ರೆಂಡ್ಸ್, ಇದೇ ಥರ ಇದ್ದ ಗೋಬಿಯನ್ನೆಲ್ಲ ನಾವು ಫ್ರೈ ಮಾಡಿ ಬೌಲಲ್ಲಿ ಒಟ್ಟು ಮಾಡಿ ಇಟ್ಕೊಳ್ಬೇಕು. ನಂತರ ನಾನಿಲ್ಲಿ ಒಂದು ಪಾತ್ರೆ ತಗೊಂಡಿದ್ದೇನೆ. ಅದಕ್ಕೆ ಒಂದು ಸ್ವಲ್ಪ ಸನ್ಫ್ಲವರ್ ಆಯಿಲನ್ನು ಹಾಕ್ತಾ ಇದ್ದೇನೆ. ಸನ್ಫ್ಲವರ್ ಆಯಿಲ್ ಹಾಕಿದ ನಂತರ ನೆಕ್ಸ್ಟ್ ಬಿಸಿಯಾದ ನಂತರ ಹೆಚ್ಚಿದ ಈರುಳ್ಳಿ ಉಂಟಲ್ಲ ಅದನ್ನೆಲ್ಲ ಹಾಕಬೇಕು. ಹಾಕಿದ ನಂತರ ಹೆಚ್ಚಿದ ಈರುಳ್ಳಿ ಮತ್ತು ಕಾಯಿಮೆಣಸು ಅದೆರಡು ಕೂಡ ಹಾಕಬೇಕು. ಹಾಕಿದ ನಂತರ ಫ್ರೈ ಮಾಡಬೇಕು. ಇಲ್ಲಿ ನಮ್ಗೆ ಈರುಳ್ಳಿ ಮತ್ತು ಕಾಯಿಮೆಣಸು ಬಾಡಿದರೆ ಸಾಕಾಗ್ತದೆ. ಇದು ಸೈಡಲ್ಲಿರಲಿ. ನೆಕ್ಸ್ಟ್ ಇಲ್ಲಿ ನಾನು ನೆಕ್ಸ್ಟ್ ಇಲ್ಲಿ ಗೋಬಿ ಫ್ರೈ ಆಗುವಾಗ ಸ್ವಲ್ಪ ಟೈಮ್ ತಗೊಳ್ತದೆ. ಇನ್ನೊಂದು ಸೈಡ್ ಈರುಳ್ಳಿ ಮತ್ತು ಕಾಯಿಮೆಣಸು ಕೂಡ ಫ್ರೈ ಆಗ್ತಾ ಉಂಟು.
ಇಲ್ಲಿ ಈರುಳ್ಳಿ ಮತ್ತು ಕಾಯಿ ಮೆಣಸು ಬಾಡಿದೆ ಅಲ್ಲ, ಅದಕ್ಕೆ ನಾನು ಒಂದು ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಸ್ವಲ್ಪ ಫ್ರೈ ಆಗಬೇಕು ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್. ಫ್ರೈ ಆದ ನಂತರ ನೆಕ್ಸ್ಟ್ ಹೊತ್ತು ಫ್ರೈ ಮಾಡಿದ ನಂತರ ನಾನಿಲ್ಲಿ ಮ್ಯಾಗಿಯವರ ಹಾಟ್ ಆ್ಯಂಡ್ ಸ್ವೀಟ್ ಸಾಸ್ ಹಾಕ್ತಾ ಇದ್ದೇನೆ. ನಮಗೆ ಇಲ್ಲಿ ಎಷ್ಟು ಬೇಕಂತ ನೋಡಿ ಅಷ್ಟು ಹಾಕಿದರೆ ಸಾಕಾಗ್ತದೆ. ನಾನಿಲ್ಲಿ ಎರಡು ಗೋಬಿ ಫುಲ್ ತೊಗೊಂಡಿದ್ದೇನಲ್ಲ, ಅದಕ್ಕೆ ಎಷ್ಟು ಬೇಕಂತ ನೋಡಿ ಹಾಕ್ತಾ ಇದ್ದೇನೆ. ಹಾಕಿದ ನಂತರ ಒಂದು ಸ್ವಲ್ಪ ಸೋಯಾ ಸಾಸ್ ಹಾಕ್ತಾ ಇದ್ದೇನೆ. ಹಾಕಿದ ನಂತರ ಮಿಕ್ಸ್ ಮಾಡಬೇಕು. ಎಷ್ಟು ಬೇಕಂತ ನೋಡಿ ಹಾಕಿ, ಹಾಕಿದ ನಂತರ ಮಿಕ್ಸ್ ಮಾಡಬೇಕು. ನೆಕ್ಸ್ಟ್ ನಾನಿಲ್ಲಿ ಒಂದು ಸ್ವಲ್ಪ ಹೆಚ್ಚಿದ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಈಗ ನಾನು ಮಾಡಿದ ಗೋಬಿ ಮಂಚೂರಿಗೆ ಮಾಡಿದ ಮಸಾಲೆ ರೆಡಿಯಾಗಿದೆ, ಅದನ್ನು ಸೈಡಲ್ಲಿ ಇಟ್ಟಿದ್ದೇನೆ. ಈಗ ಫ್ರೈ ಮಾಡಿದ ಗೋಬಿ ಉಂಟಲ್ಲ, ಅದನ್ನೆಲ್ಲ ಇದಕ್ಕೆ ಹಾಕಬೇಕು. ಈ ಥರ ಹಾಕಿ ಮಿಕ್ಸ್ ಮಾಡಬೇಕು. ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಅಲಂಕಾರ ಮಾಡ್ತಾ ಇದ್ದೇನೆ. ಫ್ರೆಂಡ್ಸ್, ನಾನು ಮಾಡಿದ ಈಗ ಗೋಬಿ ಮಂಚೂರಿ ರೆಡಿಯಾಗಿದೆ, ಅದನ್ನೀಗ ಸರ್ವ್ ಮಾಡ್ತಾ ಇದ್ದೇನೆ. ನಮ್ಮ ಮನೆಯಲ್ಲಿ ಫುಲ್ ನೆಂಟರು ಬಂದಿದ್ದರು, ಈಗ ಅದನ್ನೆಲ್ಲ ನಾನು ಹಂಚ್ತಾ ಇದ್ದೇನೆ. ನಾನು ಮಾಡಿದ ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಇನ್ನು ನಾನು ನಿಮಗೆ ಹೊಸ ರೆಸಿಪಿಯೊಂದಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ. ಅಷ್ಟರ ತನಕ ಟೇಕ್ ಕೇರ್, ಬಾಯ್ ಬಾಯ್.